ಬಡವರ ಬದುಕಿನೊಂದಿಗೆ ಚೆಲ್ಲಾಟವಾಡಿ ಅವರ ಉಸಿರಿನಲ್ಲಿ ಕೆಸರು ಚೆಲ್ಲಿ ಸಿರಿವಂತನಾಗಿದ್ದಾನೆ ಆ ದಳಪತಿ, ಅಂದರೆ ನನ್ನ ಮಾವ. ದಳಪತಿ, ನಿನಗೆ ಹೇಗೆ ಗಳ ಹಾಕಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಮನೆಯನ್ನು ನೆಲಸಮ ಮಾಡಿದ ಮಹಾಘಾತುಕ ನೀನು. ನನ್ನ ಮಾವ ಅಂತ ನಿನ್ನ ಮನೆ ಹೊಕ್ಕರೆ ನನ್ನನ್ನು ಸಾಹಿತ್ಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಒಂದಾನೊಂದು ದಿನ ನಿನ್ನ ತಂಗಿಯ ಸ್ನೇಹ ಮಾಡಿ ನಿನ್ನ ಮನೆಯನ್ನೇ ತೊಳೆಯುವೆ. ಪ್ರಥಮದಲ್ಲಿ ನಾ ಕಣ್ಣಿಟ್ಟ ಹೆಣ್ಣು ಆ ಸ್ಕೂಲ್ ಟೀಚರ್ ಸುನೀತಾ. ಸಮಯ ಸಾಧಿಸಿ ಅವರೊಂದಿಗೆ ಸೋಬನ್ನ ಹಾಡಲೇಬೇಕು. ಹಾಡದಿದ್ದರೆ ಅವಳ ಪಾಲಿಗೆ ಮಂಗಳವನ್ನಾಡುವ ಮಹಾ ಖತರ್ನಾಕ್ ಆದ್ಮಿ ನಾನಾಗುವೆ. ಲೇ ಸುನೀತಾ, ಅಂದು ನೀನು ನನ್ನ ಕೈಯಿಂದ ತಪ್ಪಿಸಿಕೊಂಡು ಹೋಗಿರಬಹುದು. ಲೇ ಬೆಂಕದ ಹೆಣ್ಣೆ, ಮುಂದಿನ ಪ್ರಯೋಗದಲ್ಲಿ ನೋಡು ಈ ಕಡಿ ನಾಗನ ಕಾರಸ್ಥಲ.